Umesh sir ಇದ್ದಾರೆ ನಮ್ಮ ಜೊತೆಯಲ್ಲಿ, SK Umesh sir. Sir, ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ ಇಲ್ಲಿ ಸರ್, ಇಂಥ ಕೇಸ್ಗಳಲ್ಲಿ ಈಗ ಬ್ಲಡ್ ಸ್ಟೈನ್ಸಿಂದ ಹಿಡಿದು ಅವನ ಸ್ಪಾಟು, ಆ ಸತ್ತೋದಂಥ ವ್ಯಕ್ತಿಯ ಬಟ್ಟೆಗಳು, ಅವನ ಉಂಗುರ, ಚೈನು ಎಲ್ಲ ವಶಪಡಿಸ್ಕೊಂಡು ಬಂದಾಗಿದೆ ಸರ್. ಅಂದರೆ ಈ ಕೇಸಲ್ಲಿ ನೆಕ್ಸ್ಟು CCTV footage ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಮೊನ್ನೆ ಮತ್ತೆ ಪೊಲೀಸ್ ಕಸ್ಟಡಿಗೆ ನ್ಯಾಯಾಲಯದ ಮುಂದೆ ಕೇಳುವಂಥ ಟೈಮ್ನಲ್ಲಿ CDನಲ್ಲಿ ಎಲ್ಲ ಇಟ್ಟಿದ್ದೀವಿ ಸ್ವಾಮಿ ನ್ಯಾಯಾಧೀಶರೇ, CDನಲ್ಲಿ ಎಲ್ಲವೂ ಇವೆ, ನೋಡಿ ನೀವು ನನಗೆ ಪರಿಶೀಲಿಸ್ಬಿಟ್ಟು ಹೇಳಿಬಿಡಿ ಅಂತ ಬಂದಾಗ ನಮ್ಗೆ ಯಾರೋ ಹೇಳಿದ್ದು ಸರ್ ಇದು CCTV ಫುಟೇಜ್ಗಳು ನಿರ್ಣಾಯಕವಾಗಿದೆಯಂತೆ ಅದರಲ್ಲಿ ಅಂತ. ಗೊತ್ತಿಲ್ಲ, ಪಟ್ಟಣಗೆರೆ ಶೆಡ್ದೇ ಫುಟೇಜಾ, ಇಲ್ಲ ಟೋಲ್ ಗೇಟ್ಗಳಿಂದ ಬಂದಿರತಕ್ಕಂಥ ಫುಟೇಜಾ, ದರ್ಶನ್ ಶೆಡ್ ಒಳಗಡೆ ಎಂಟ್ರಿ ಆದ ಫುಟೇಜಾ, ಯಾರೋ ಹೊಡಿತಾ ಇದ್ದಿದ್ದ ಫುಟೇಜಾ, ನಮಗೆ ಗೊತ್ತಿಲ್ಲ. CCTV ಫುಟೇಜ್ಗಳು ಈ ಕೇಸಲ್ಲಿ ನಿರ್ಣಾಯಕ ಪಾತ್ರ ಆಗಬಹುದು. ಆ ಒಂದು ಭರವಸೆಯ ಮೇರೆಗೆನೇ ಜಡ್ಜ್ ತಾವೇ ಪರಿಶೀಲಿಸಿ ಅಂತ ವಕೀಲರು SPP ಕೇಳಿರಬಹುದು ಅಂತ.
ಹೌದು,
CCTV ಫುಟೇಜ್ಗಳ ರೋಲ್ ಇದರಲ್ಲಿ ಸರ್ ಅತಿ ಮುಖ್ಯವಾಗಿ.
ಸಾಮಾನ್ಯವಾಗಿ ಏನಾಗುತ್ತೆ ಇಂಥ ಸಮಯದಲ್ಲಿ, ಇಂಥ ಏನು ನಾವು PCಗೆ ತಗೊಳ್ಳುವಂಥ ಕಷ್ಟ ಕೊಡುವಂಥ ಸಮಯದಲ್ಲಿ ನಾವು ಈ ಥರ ಎವಿಡೆನ್ಸಸ್ಗಳು ಸಿಕ್ಬಿಟ್ಟಿದ್ದೇವೆ ಅಂತ ನೇರವಾಗಿ ಯಾವುದೇ ನಾವು ಅವ್ರನ್ನ ಕಸ್ಟಡಿಗೆ ತಗೋವಂಥ ಸಮಯದಲ್ಲಿ ಹೇಳಲ್ಲ.
ಓಕೆ.
ನಾವು ಏನು ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡ್ಕೋಬೇಕು, ಯಾವ್ದಕ್ಕೆ ಬೇಕು ಇವರು ಅಂತ ಕೇಳ್ತೀವಿ.
ಹ್ಞೂ ಓಕೆ.
ನಾವು ಒಂದು ಸಾರಿ ಇಂಥದ್ದೆಲ್ಲ ಸಿಕ್ಬಿಟ್ಟಿದೆ, ನಾವೆಲ್ಲ ಮಾಡ್ತಾಯಿದ್ದೀವಿ ಅಂತ ಅಲ್ಲಿ ದಾಖಲಾತಿಗಳು ಕೊಟ್ಟಾದಮೇಲೆ ಅದೆಲ್ಲ ಅದು ದಾಖಲಾತಿಗಳಾಗ್ತಾ ಹೋಗುತ್ತೆ ಎಲ್ರಿಗೂ ನೀವು ಕೋರ್ಟ್ಗಳಲ್ಲಿ.
ಹ್ಞೂ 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 ಓಕೆ.
ಆ ಕಾರಣಕ್ಕೆ
ಅದಕ್ಕೆ ಸಂಬಂಧಪಟ್ಟಂತೆ ಬೇಲ್ಗೆ ಏನು ಹಾಕೋಬೇಕು ಅಂತ ಅವ್ರು ಪ್ಲಾನ್ ಮಾಡಿಕೊಂಡು ರಕ್ಷಣೆ ಮಾಡೋದು ಹೇಗೆ ಅಂತ ಅವ್ರು ಪ್ಲಾನ್ ಮಾಡ್ತಿರ್ತಾರೆ.
ಅವು ಪ್ಲ್ಯಾನ್ ಮಾಡ್ಕೊಳ್ತಾರೆ.
ಕರೆಕ್ಟ್.
ಆ ಕಾರಣಕ್ಕೆ ನಮಗೆ ಅವನ್ನ ಈ ಕಾರಣಕ್ಕೋಸ್ಕರ ನಾವು ಈ ಅವರು ಹೇಳಿದ್ದಾರೆ, ಪ್ರಾಪರ್ ಆದಂಥ ಕಾರಣ ಕೊಟ್ಟಿದ್ದಾರೆ. ಮೊಬೈಲ್ ಸಿಕ್ಕಿದೆ, ಡಿಲೀಟ್ ಮಾಡಿದ್ದಾರೆ. ಡಿಲೀಟೆಡ್ ಡೇಟಾ ತೊಗೋಬೇಕಾದ್ರೆ ಟೈಮ್ ಆಗುತ್ತೆ, ರೆಟ್ರೀವ್ ಮಾಡಬೇಕು. ರೆಟ್ರೀವ್ ಮಾಡಾದ್ಮೇಲೆ ರೆಟ್ರೀವ್ ಡೇಟಾ ಬಂದಾದಮೇಲೆ ಇವ್ರು ಕೌಂಟ್ರ್ ಮಾಡಬೇಕು. ಕೌಂಟ್ರ್ ಮಾಡುವವರೆಗೂ ಇವ್ರು ನಮ್ಮ ಕಸ್ಟಡಿಲಿರಬೇಕು. ಆ ಕಾರಣಕ್ಕೋಸ್ಕರ 14 ಡೇಸ್ ಬೇಕು. ಆದ್ದರಿಂದ ಹೆಚ್ಚು ಕಡಿಮೆಯಾಗಿ ಪದೇ ಪದೇ ನಿಮ್ಮ ಹತ್ರ ಬಂದು ಕೇಳೋಕ್ಕಾಗಲ್ಲ. ನಮಗೆ ಏನು ಅವೈಲಬಿಲಿಟಿ ಟೈಮು ನಮಗಿದೆಯೋ ಕಾನೂನು ನಮಗೇನು 14 ದಿವಸ ಕೊಡುವಂಥ ಅಷ್ಟು ಕೊಟ್ಬಿಟ್ರೆ ನಾವು ಇದನ್ನೆಲ್ಲ ನಾವು ಡೇಟಾ ಬರಲಿ ಬರದೇ ಹೋಗಲಿ, ಆಗ ಜವಾಬ್ದಾರಿ ಅಕಸ್ಮಾತ್ ಏನಾದ್ರು ಬರಲಿಲ್ಲ ಅಂದರೆ that is my responsibility. ಅದು ಕೌಂಟ್ರ್ ಮಾಡೋದಕ್ಕೆಲ್ಲ ಸರಿ ಹೋಗ್ತದೆ. ದಯಮಾಡಿ ಕೊಡಿ, ಆ ಡೇಟಾ ಬರಬೇಕು ಅಂತ ಅನ್ನುವಂಥ ಒಂದೇ ಒಂದು ಕಾರಣ ಸಾಕು.
ಓಕೆ.
14 ಡೇಸ್ವರೆಗೂ ತಗೊಳ್ಳೋದಕ್ಕೆ ಅದೊಂದೇ ಕಾರಣ ಸಾಕು. ಅವರು ಇಲ್ಲ ಇಲ್ಲ ಮತ್ತೆ ಅದೇನಾರ ಬರಲಿಲ್ಲ ಡೇಟಾ ಅಂದರೆ ಮತ್ತೆ ಬನ್ನಿ ಪ್ರೊಡ್ಯೂಸ್ ಮಾಡಿ ಕೊಡ್ತೀವಿ, ಅದು ಬೇರೆ ವಿಚಾರ. But this is technical evidences ಆಗೋದ್ರಿಂದ ಡಿಲೀಟೆಡ್ ರೆಟ್ರೀವ್ ಆಗುವಂಥದ್ದು ಕೆಲವು ಸಮಯ ತಗೊಬಿಡ್ತದೆ. ಮೊಬೈಲ್ ಡೇಟಾಗಳು ತಗೊಬರುವಂಥದ್ದು ಏನೇನೋ ಕರಪ್ಟ್ ಆಗಿರುವಂಥದ್ದಾಗಿರ್ತದೆ, ಅದು ಸರಿ ಮಾಡಬೇಕಾಗ್ತದೆ. ಇಲ್ಲ ಬೇರೆ ಬೇರೆ ಎಕ್ಸ್ಪರ್ಟ್ಗಳ ಹತ್ರ ಮೊಬೈಲ್ ತಗೋಗಿ ಇದೆಲ್ಲ ಹಲವಾರು ಪ್ರಕ್ರಿಯೆಗಳು ನಡೆದೋಗ್ಬಿಡ್ತವೆ.
ಸರ್, ಈಗ ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಬೇಲ್ಗೆ ಅಪ್ಲೈ ಮಾಡ್ಕೊಳ್ಬಹುದು ಅಂತ ಒಂದು ಮಾತಾಡ್ತಾರೆ. ಆದರೆ ನ್ಯಾಯಾಧೀಶರು ಬೇಲ್ ಕೊಡಲೇಬೇಕು ಅಂತೇನಾದರೂ ಕಂಪಲ್ಷನ್ಸ್ ಇರಲ್ಲ. ನನ್ಗೆ ಗೊತ್ತಿರೋ ಪ್ರಕಾರವಾಗಿ ಇವರು ಬೇಲ್ ಅಪ್ಲೈ ಮಾಡ್ಕೊಳ್ಬಹುದು.
ಹೌದು,
ಚಾರ್ಜ್ ಶೀಟ್ ಸಿಕ್ಕ ತಕ್ಷಣ ಅದರಲ್ಲಿ ಆ ವ್ಯಕ್ತಿಯ ಮೇಲೆ A1, A2, A3 ಮೇಲೆ, ಸಪೋಸ್ A1 ಪರವಾಗಿ ಒಬ್ಬರು ವಕೀಲರು, A2 ಪರವಾಗಿ ವಕೀಲರಿದ್ದಾಗ ಅವ್ರು ಕ್ಲೈಮ್ ಮಾಡ್ಕೊಂಡು ಬರ್ತಾರೆ, ಇಂತಿಂಥ ಪಾಯಿಂಟ್ ಇದೆ ಸ್ವಾಮಿ, ಇಷ್ಟೇ ತಾನೇ ಬೇಕಾಗಿರೋದು, ನಮ್ಮ ನೀವು ಆರೋಪಿ ಮೇಲೆ ಹೇಳಿರೋದು ಇಷ್ಟೇ ತಾನೇ, ಇದಕ್ಕೆ ನಾವು ಯಾವ ಬೇಕಾದ್ರೂ ಸಹಕರಿಸ್ತೀವಿ, ದೇಶ ಬಿಟ್ಟು ಹೋಗಲ್ಲ, ಅದಕ್ಕೆ ಬೇರೆ ಬಾಂಡ್ ಗಿಂಡ್ ಕೊಡ್ತೀವಿ ಅಂತೇಳಿ. ಸೊ ಈ ಕೇಸಲ್ಲಿ ಏನಾಗಿದೆ, ಚಾರ್ಜ್ ಶೀಟ್ ಆಗ್ತಾ ಇದ್ದಂಗೆ ಬೇಲ್ ಸಿಕ್ಕಿಬಿಡುತ್ತೆ ಅಂತ ಒಂದು ಪರ್ಸೆಪ್ಷನ್ ಇದೆ ಸರ್. ಸಿಗಲೇಬೇಕಾ ಅದು A2ಗಾಗಲಿ A1ಗಾಗಲಿ ಅಥವಾ A13ಗಾಗಲಿ ಸಿಗಲೇಬೇಕಾ ಅಂತ?
Bail is not matter of right.
Okay.
Bail is discretion of a court towards to the file.
Okay.
ಅಂದರೆ ಕೇಸ್ ಏನು ಮಾಡಿರ್ತೀವಿ, ಚಾರ್ಜ್ ಶೀಟ್ ಏನು ಮಾಡಿರ್ತೀವಿ, ಆರೋಪಗಳೇನು ಹೊರಿಸಿರ್ತೀವಿ, ಅದಕ್ಕೆ ಆದಂತಹ ಕೊರಾಬ್ರೇಟಿವ್ ಏನು ಎವಿಡೆನ್ಸಸ್ಗಳಿದೆ ಪೂರ್ಣ ಪ್ರಮಾಣದಲ್ಲಿ ನಂಬುವಂತಹ, ಅಂದರೆ ಮೇಲ್ನೋಟಕ್ಕೆ. ಯಾಕೆಂತಂದರೆ ಬೇಲ್ನಲ್ಲಿ ಬೇಲ್ಗೆ ಹೋಗ್ಬೇಕಾದಂಥ ಸಮಯದಲ್ಲಿ ಟ್ರೇಲ್ ಆಗಿರಲ್ಲ, ಬರೀ ಮೇಲ್ನೋಟಕ್ಕೆ ನಾವು ಅಲ್ಲಿಗೆ ಎಲ್ಲ ಥರವಾದಂಥ ಇಂಥ ಎವಿಡೆನ್ಸಸ್ಗಳಿದ್ದಾವೆ ಅಂತ ಅನ್ನುವಂಥದ್ದನ್ನ ದಾಖಲಾತಿಗಳಲ್ಲಿರ್ತಕ್ಕಂಥದ್ದನ್ನ ನಾವು ಬೇಲ್ ನೋಟ್ ಅಂತ ಅವ್ರಿಗೆ ಕೊಡ್ತೀವಿ ಜಡ್ಜ್ಗೆ.
ಓಕೆ. Okay.
ಇಂತಿಂಥ ಕಾರಣಕ್ಕೆ ಅವ್ರು ಬೇಲ್ ಹಾಕಿರೋದ್ರಿಂದ ಇಂತಿಂಥ ಕಾರಣಗಳಲ್ಲಿ ಅವ್ರನ್ನ ಬೇಲ್ನ ನೀವು ರಿಜೆಕ್ಟ್ ಮಾಡಬೇಕು ಅನ್ನುವಂಥ ನಾವು ಕಾರಣಗಳನ್ನ ಬರ್ಕೊಡ್ತೀವಿ. ಅದಾದಮೇಲೆ ಅದಕ್ಕೆ ಪೂರಕವಾಗಿ PPಗಳು ಸಹ ಅದನ್ನು ಅದಕ್ಕೆ ಒಂದು ಅವರೇ ಆದಂಥ ಫಾರ್ಮ್ಯಾಟಲ್ಲಿ ರೆಡಿ ಮಾಡಿ ಕೋರ್ಟ್ಗೆ ಕೊಡ್ತಾರೆ. ಕೊಟ್ಟಾದ್ಮೇಲೆ ಆರ್ಗ್ಯುಮೆಂಟ್ ಮಾಡ್ತಾರೆ, ಇಂತಿಂಥ ಕಾರಣಕ್ಕೋಸ್ಕರ ಈ ಎವಿಡೆನ್ಸಸ್ಗಳಿರೋದ್ರಿಂದ ಇವರು ಬೇಲ್ಗೆ ಅರ್ಹರಲ್ಲ, ಆ ಕಾರಣಕ್ಕೋಸ್ಕರನೇ ಯಾವುದೇ ಕಾರಣಾಂತರಕ್ಕೂ ಇವ್ರಿಗೆ ನೀವು ಬೇಲ್ ಕೊಡಬಾರ್ದು.
Okay.
ಇದೀಗಾಗಲೇ ಇಷ್ಟೊಂದು ಎವಿಡೆನ್ಸಸ್ಗಳು, ಪೂರಕವಾದಂಥ ಎವಿಡೆನ್ಸಸ್ಗಳು, ಪ್ರಿಮಾಫೆಸಿ ಎವಿಡೆನ್ಸಸ್ಗಳು ಕಾಣಿಸ್ತಾ ಇರೋರಿಗೆ ನಾವು ಬೇಲಲ್ಲಿ ಬಿಟ್ಬಿಟ್ರೆ ಏನು, ಯಾವಾಗ ಬೇಲಲ್ಲಿ ಬಿಡ್ಬೋದು? ಆ ಮನುಷ್ಯನ ಮೇಲೆ ಪೂರಕವಾದಂತಹ ಎವಿಡೆನ್ಸಸ್ಗಳು ಆ ಕೋರ್ಟ್ಗಳಿಗೆ ಪ್ರಿಮಾಫೆಸಿ ಕಾಣಿಸ್ತಾ ಇದ್ದಾಗ, ಅಂದರೆ ಏನೋ ಇವನಿಗೆ ಹೌದು, ಏನೋ ಇದರಲ್ಲಿ ಅಂಥ ಎವಿಡೆನ್ಸಸ್ಗಳು ಕಾಣಿಸ್ತಾ ಇಲ್ಲ, ಇವನು ಹೋಗೋಕ್ಕೆ ಅರ್ಹ, ಇವನು ಹೋಗ್ಬೋದು, ಇಲ್ಲಿ ಬರೀ ಇರಲಿ, ಆಮೇಲೆ ನೋಡೋಣ, ಟ್ರೇಲ್ ಸಮಯಕ್ಕೆ ಇವನನ್ನು ಕರೆದು ಬೇಕಾದರೆ ಟ್ರೇಲ್ ಮಾಡಿದಾಗ ಆವಾಗ ಪೂರಕವಾಗಿ ಎಲ್ಲ ಎವಿಡೆನ್ಸಸ್ಗಳು ನಾವು ಇದು ಸಾಬೀತಾಗ್ತಕ್ಕಂಥದ್ದು ಏನು ಅಂತ ತಿಳ್ಕೊಬೋದು ಅನ್ನುವಂಥ ಒಂದೇ ಒಂದು ಡಿಸ್ಕ್ರಿಷನಲ್ಲಿ ಬೇಲ್ ಆಗ್ತಕ್ಕಂಥದ್ದು, ಬೇರೆ ಇನ್ಯಾವ ಕಾರಣದಿಂದಲೂ ಇಲ್ಲ.
Okay. Okay.
ಆ ಕಾರಣಕ್ಕೆ ಬೇಲಿಗೆ ಕೊಡ್ತಕ್ಕಂಥ ಅವ್ರು ಆಗ್ತಕ್ಕಂಥದ್ದಕ್ಕೆ ನಾವು ಕೊಡ್ತಕ್ಕಂಥ ಪೂರಕವಾದಂಥ ಅಂಶಗಳು, ಬೇಲ್ ಅಂಶಗಳು ಸರಿ ಇತ್ತು ಅಂದರೆ ಯಾವ ಕಾರಣಕ್ಕೂ ಬೇಲ್ ಸಿಗೋದಿಲ್ಲ.
Okay.